Hello guys, welcome back to my YouTube channel. ಈಕಿ ನನ್ನ ನೆಗಣಿ ಮಗಳು, ಲಾಸ್ಟ್ ನೆಗಣಿ ಮಗಳು. ಹಾ, ಡಾನ್ಸ್ करणार करणार का डान्स करणार आहे? ಇಲ್ಲೊಬ್ರು ನಮ್ಮ ಕನ್ನಡ ಪ್ರಿಯರಿದ್ದಾರೆ, ಅವ್ರಿಗೆ ಕನ್ನಡ ಜಾಸ್ತಿ ಕಲಿಯಕ್ಕೆ ಇಷ್ಟ. ಆಮ್, आता दसरा आहे ना, दसऱ्याला शुभेच्छा सांगायचा.
हां,
आता आपण मराठीमध्ये कसं बोलतो?
शुभ दसरा किंवा दसऱ्याच्या हार्दिक शुभेच्छा.
हां, सो ಅದನ್ನ ಕನ್ನ तेच कन्नडमध्ये सांगायचं म्हणलं तर ಕರ್ನಾಟಕ ಜನತೆಗೆ ದಸರಾ ಹಬ್ಬದ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಕರ್ನಾಟಕ ಜನತೆಗೆ ದಸರಾ ಹಬ್ಬದ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾ ಗಾಯ್ಸ್, ನೋಡಿ ಇವಾಗ ಆ, ಕಾರ್ಯಕ್ರಮ ನಡೆದಿದೆ ನಮ್ದು.
झालं ना?
ಏಯ್ ನನ್ನ ಫಸ್ಟ್ ನೆಗೆಣಿ ನೆಗೆಣಿ ಇದು ಒಂದನೇ ನೆಗಣಿ, ಎರಡನೇ ನೆಗಣಿ ಆಡಕ್ ಹೋಗ್ಯಾಳ. ಏ ಕಡ ಏ ಕಡ ಏ ಗೈಸ್, ಒಂದ್ ಏನ್ ಚೇಂಜ್ ಆಯ್ತಂದ್ರ ಇಲ್ಲೇನೇ ಅಡಿಗೆ ಎಲ್ಲ ಮಾಡ್ತಾರ ಅಲ್ಲಿ ತೋರಿಸ್ತೇನೆ ಅಂತ ಅನ್ಕೊಂಡೆ ಅಂತ ಹೇಳಿದ್ದೆ ನಿಮಗ. ಬಟ್ ಬೇರೆಯವ್ರನ್ನ ಕರೆಸಿ ಆಮೇಲೆ ರೆಡಿ ಮಾಡಿಸ್ಕೊಂಡು ಈ ಕಡೆ ಕರ್ ತಗೊಂಬಂದಾರ. ಹಿಂಗಾಗಿ ಅದನ್ನ ತೋರ್ಸಕ್ ಆಗ್ಲಿಲ್ಲ, ಸಾರಿ. ಬಟ್ ಇವಾಗ ಆ, ಸ್ವಲ್ಪ ಇದು ಡ್ಯಾನ್ಸಿಂಗ್ ಪ್ರೋಗ್ರಾಮ್ ಆದ ತಕ್ಷಣ ಅಂದ್ರೆ ಒಂದು ಏನಂತಂದ್ರೆ ಆ, ಈಗಿದು ಆ, ಇಲ್ಲೇನು ದಾಂಡಿ ಆಗತ್ತಲ್ಲ ಅದು ಜಾಗ ನಮ್ ದೊಡ್ಡತ್ತಿಯಾರ್ದು. ಸೊ ಅವರಿಗೆಲ್ಲ ಸನ್ಮಾನ ಅದನ್ನೆಲ್ಲ ಮಾಡ್ತಾರ. ಸೊ ಅದನ್ನೆಲ್ಲ ನಿಮ್ಗೆ ಒಂದ್ ಸ್ವಲ್ಪ ತೋರಿಸ್ತೇನೆ ನಿಮ್ಗೆ ವಿಡಿಯೋದಾಗ. ಬನ್ನಿ ಕಾಫಿ ಕುಡಿಯೋಣ. ಗಾಯ್ಸ್, ನಮ್ಮತ್ತಿ, ನಮ್ಮ ಸೆಕೆಂಡ್ ಅತ್ತಿ. ಇವ್ವ. ಮನ್ವಿ ಮನ್ವಿಕ तिथं बॉल मध्ये खेळत होता ना, तो हे मारतोय ते मारतो म्हणून सांगत होती. सायली, ए सायली, ಇವ್ರಿಬ್ರು ನನ್ನ ನೆಗಂಡಾರು, ನಾನ್ ಲಾಸ್ಟ್. ಇದು ನಮ್ದು ಏನೋ ಬಾಪಿ ಬಿತ್ತು ಫ್ರೆಂಡ್. ಎಲ್ಲ ಟೀ ಟೈಮ್ ಇವಾಗ. ಓ ನಾವ್ ಮೂರ್ ಮಂದಿ ನೆಗೆಣ್ಣಾರ, ಅದ್ರಾಗ ನಾ ದೊಡ್ಡಕ್ಕಿ, ಈಕಿ ಈಕಿ ಸಣ್ಣಕ್ಕಿ, ಆಕೆ ಈಕಿ ಲಾಸ್ಟ್ ಆಕಿ ಸಣ್ಣಕಿ ನಡ್ರಾಕ್ಲಕ್ಕಿ ಇನ್ನೊಬ್ಬೇಕದಾಳ. ಗಾಯ್ಸ್, ನನ್ ಮಗನ ಹಿಡೋದ ನನಗ್ ಕಷ್ಟ ಆಗ್ಬಿಟ್ಟೈತಿ. ಇಲ್ಲಿ ಡಾನ್ಸ್ ಮಾಡಿ ಕಾಲ್ ನೋವು ಎಲ್ಲ ಇವ್ನು ಹಿಡ್ದು ಹಿಡ್ದ ನನ್ ಕಾಲ್ ನೋವು ಬರುತ್ತೆ. ಕುಟ ಮನು ಏ ಶಿ ಗಿಡಿಯ ಬಂದೈತಿ. ಇವಾಗ ಆರತಿ ಮಾಡಾತಾರ ಇವಾಗೆಲ್ಲ.
હલો હલો. મુનિવર મુનિવર જન્મ્યા દેવ દૈત્યોમાં. કુટુંબીય બધાને દસરા નિમિત્ત ખૂબ ખૂબ શુભેચ્છા આપું છું. આજે આપણી ગુજરાતી ગરબી લગભગ ચાલીસ થી પિસ્તાલીસ વર્ષ ખ્યાલથી હું તો અહીંયા નતો, અને એવું કહેવાય છે કે અમારી જે દુકાન છે એની સામે જ પહેલા ગરબી થતી હતી. ત્યાર પછી જગ્યા નથી એટલે સોમચાને નારળ આપીને એમનું સન્માન કરશે. બધા તાલીઓથી વધાવજો. એમના કુટુંબમાં વાહ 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 વાહ. હવે કોણ? મનવી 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 ધરાળીचा ગડી आहे બાબા, ખતરનાક માણસ, ખતરનાક.
ಗಾಯ್ಸ್, ಎಲ್ರು ಇವಾಗ ಪಾವ್ ಭಾಜಿ ತಿನ್ನಾಕ ಕುತ್ಕೊಂಡಾರ. ನಾವು ನೆಕ್ಸ್ಟ್ ಏನೋ ನೆಕ್ಸ್ಟ್ ಪಂಕ್ತಿಗೆ ಕುಂದ್ರಬೇಕು. ನನ್ನ ಮಗಳು ಆ ಕಡೆ ಹೋಗಿ ಕುಂತಾಳ. ಈಗ ಟೈಮಿಗೆ ಆಲ್ರೆಡಿ ಹನ್ನೆರಡುವರೆ ಆಗೈತಿ ಇವಾಗ ಟೈಮ್. ನನ್ನ ಮಗಳು ಕುಂತಾಳ ನೋಡ್ರಿ ಇಲ್ಲಿ. <laughs> ಸೊ ಇವಾಗ ಬಂದ್ವಿ. ಟೈಮ್ ಇವಾಗ ಟೂ ಫಿಫ್ಟೀನ್ ನೋಡಿ, ಎರಡು ಎರಡು ಹದಿನೈದು ಆಗೈತಿ ಇವಾಗ. ಇವಾಗ ಬಂದೀವಿ. ಇನ್ಮೇಲೆ ನಿದ್ದೆ, ಬೆಳಗ್ಗೆ ಏಳಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ. ನಾಳಂತೂ ಫ್ರೈಡೇ, ಅಕ್ಕಿಗೆ ಆದ್ರೆ ಶಾಲೆಗೆ ಕಳಿಸ್ತೀವಿ, ಇಲ್ಲ ಅಂದ್ರೆ ಇಲ್ಲ. ನಾಳೆ ಒಂದು ದಿವ್ಸ ಫುಲ್ ರೆಸ್ಟ್. ಸೊ ಇವತ್ತಿನ ವ್ಲಾಗ್ ಹಿಂಗಿತ್ತು. ಸೊ ವ್ಲಾಗ್ ಇಷ್ಟ ಆಗಿದ್ರೆ please like, share and subscribe ಮಾಡಿ. ಹಾಗೆ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೆ love you, tata, bye bye.